ಈ ಯುವಕನ ವಿಡಿಯೋ ವೈರಲ್ ಆಗಿದ್ ಯಾಕೆ ಅಂತ ಗೊತ್ತಾ? ಬೆಂಗಳೂರಿನ ಜೀವನ ನಿಜಕ್ಕೂ ಹೇಗಿದೆ? ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಟೆಕ್ ಹಬ್ ಅಂತ ಪ್ರಸಿದ್ಧಿಯನ್ನ ಪಡೆದಿರೋ ಬೆಂಗಳೂರು ಭಾರತದಲ್ಲಿ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ನಗರಗಳಲ್ಲಿ ಒಂದಾಗಿದೆ. ಬೆಂದಕಾಳೂರಿನಿಂದ ಬೆಂಗಳೂರಿಗೆ ಸಾಗಿರೋ ಈ ನಗರ ಓಡ್ತಾ ಇದೆ. ಬೆಳವಣಿಗೆಯಲ್ಲಿ ಅತಿ ವೇಗದಲ್ಲಿರೋ ಬೆಂಗಳೂರು ಜನರ ನೆಮ್ಮದಿಯನ್ನ ಕಾಪಾಡಿಕೊಳ್ಳುವಲ್ಲಿ ವಿಫಲ ಆಗಿದೆ. ಜನರು ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಳ್ತಾ ಇದ್ದಾರೆ. ಹೌದು, ಬೆಂಗಳೂರು ನಗರ ಒತ್ತಡದ ನಗರವಾಗಿ ಮಾರ್ಪಟ್ಬಿಟ್ಟಿದೆ. ಓಟದ ಹಿಂದೆ ಬಿದ್ದಿರೋ ಜನರು ಮನಃಶಾಂತಿ, ನೆಮ್ಮದಿಯನ್ನ ಕಳೆದುಕೊಂಡಿದ್ದಾರೆ. ಹಣ, ಕೆಲಸ ಜನರ ಜೀವನವನ್ನ ದುಸ್ತರವಾಗಿಸ್ಬಿಟ್ಟಿದೆ. ಜನರು ಒತ್ತಡದಲ್ಲಿನೇ ಈ ಬೆಂಗಳೂರಿನಲ್ಲಿ ಜೀವನವನ್ನ ಕಳೆಯುವಂತಾಗಿದೆ. ಹಳ್ಳಿಗಳಲ್ಲಿ ಸಿಗೋ ಮನಃಶಾಂತಿ ಈ ನಗರದಲ್ಲಿ ಮರೆಯಾಗ್ಬಿಟ್ಟಿದೆ. ಒತ್ತಡ, ಅತಿವೇಗ, ಅಸ್ಥಿರತೆ ಹಾಗೂ ಮಾನಸಿಕ ಖಿನ್ನತೆ ಇವೆಲ್ಲವೂ ಕೂಡ ಯುವ ಜನರ ಹೆಗಲೇರಿದಾವೆ. ಬೆಳಗಿನಿಂದ ರಾತ್ರಿಯವರೆಗೂ ಕೂಡ ದುಡಿಯೋ ಜನರ ಜೀವನ ಮಸುಕಾಗ್ಬಿಟ್ಟಿದೆ. ದಿನವೂ ಕೂಡ ಹೊಸ ಹೊಸ ವಿಚಾರಗಳನ್ನ ಹೊತ್ತು ಬೆಂಗಳೂರು ಸುದ್ದಿ ಆಗ್ತಾನೆ ಇರುತ್ತೆ. ಇದೀಗ ಮತ್ತೊಂದು ವಿಚಾರವೊಂದು ಸುದ್ದಿಯಾಗಿದೆ. ಯುವಕನೋರ್ವ ಮಾಡಿರೋ ವಿಡಿಯೋ ವೈರಲ್ ಆಗಿದೆ, ಹಾಗೇನೆ ಚರ್ಚೆಗೆ ಗ್ರಾಸ ಆಗಿದೆ. ಬೆಂಗಳೂರಿನ ಇಪ್ಪತ್ತೆರಡು ವರ್ಷದ ಯುವಕನೊಬ್ಬ ಮಾಡಿರೋ ವಿಡಿಯೋ ರಾತ್ರೋರಾತ್ರಿನೇ ವೈರಲ್ ಆಗ್ಬಿಟ್ಟಿದೆ. ಒಂದು ಹೊಸ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಿದ್ರೆ ಈ ಯುವಕ ಮಾಡಿರೋ ವಿಡಿಯೋದಲ್ಲಿ ಏನಿದೆ, ಸೆನ್ಸೇಷನ್ ಕ್ರಿಯೇಟ್ ಆಗುವಂಥದ್ದು ಈ ವಿಡಿಯೋದಲ್ಲಿ ಏನಿದೆ, ಈ ವಿಡಿಯೋನ ನೋಡಿ.
So I just reached work and I'm waiting to go tell them that I'm resigning. I'm just walking up and down, just waiting for them. Kinda nervous, but I'm also feel a little relieved. But I just want to get it done with. So hopefully it gets over soon. So I just went and did it. I told him that I want to resign, but he actually asked me to come back in ten minutes and talk to him separately, I think. But yeah, I think I've made my decision to quit, so there's no turning back now.
ನೋಡಿದ್ರಲ್ಲ, ಈ ಯುವಕ ವಿಡಿಯೋ ಮಾಡಿರೋದು ತಾನು ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಡೋ ವಿಚಾರವಾಗಿ. ಈ ವಿಡಿಯೋದಲ್ಲಿರೋ ಯುವಕನ ಹೆಸರು ಅಂಶುಲ್ ಉತ್ತಯ್ ಅಂತ. ಈತನ ವಯಸ್ಸು ಇಪ್ಪತ್ತೆರಡು ವರ್ಷ. ನಾನು ನಾಳೆ ನನ್ನ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಡ್ತಾ ಇದ್ದೀನಿ, ಮುಂದೇನು ಮಾಡಬೇಕು ಅನ್ನೋ ಯೋಚನೆ ಮಾಡಿಲ್ಲ, ಈ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿರೋ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ನಲ್ಲಿ ಈ ಯುವಕ ಹಂಚಿಕೊಂಡಿದ್ರು. ಮುಂದುವರೆದು ಮಾತನಾಡಿದ ಈ ಯುವಕ, ನನ್ನ ಕೆಲಸದ ಮೇಲೆ ನನಗೆ ದ್ವೇಷ ಇದೆ ಹೊರತು ಪ್ರೀತಿನೇ ಇಲ್ಲ. ಈ ಕೆಲಸದಿಂದ ನನಗೆ ಒತ್ತಡ ಇದೆ. ನನ್ನ ವೃತ್ತಿಯಲ್ಲಿ ನಾನು ಮುಂದುವರಿಯಲಾರೆ. ದಿನದ ಒಂಬತ್ತು ಗಂಟೆ ಆಫೀಸ್ನಲ್ಲಿನೇ ಕಾಲ ಕಳೆದು ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೇನೆ ಮರುದಿನ ಕೆಲಸಕ್ಕೆ ಹೋಗಿ ನಾನು ರಾಜೀನಾಮೆಯನ್ನ ನೀಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ರಾಜೀನಾಮೆ ನೀಡಿದ ನಂತರ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕಿಂಚಿತ್ತೂ ಕೂಡ ನನಗೆ ಕಲ್ಪನೆನೂ ಇಲ್ಲ. ನಾನು ನಾಳೆ ನನ್ನ ಕೆಲಸವನ್ನ ಬಿಡ್ತಾ ಇದ್ದೀನಿ ಮತ್ತು ನಾನು ಏನು ಮಾಡೋಕೆ ಹೊರಟಿದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ಸುಳಿವು ಕೂಡ ಇಲ್ಲ ಅಂತ ತಮ್ಮ ಒತ್ತಡವನ್ನ ಹೊರಹಾಕಿದ್ದಾರೆ. ಸದ್ಯದ ನನ್ನ ಜೀವನದ ಪರಿಸ್ಥಿತಿಯನ್ನ ದ್ವೇಷ ಮಾಡ್ತೇನೆ. ಆಸ್ಟ್ರೇಲಿಯಾದ ಎರಡು ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ವ್ಯಾಸಂಗಕ್ಕೆ ಅವಕಾಶ ಸಿಕ್ಕಿದ್ರೂ ಅಧ್ಯಯನ ಮಾಡೋದನ್ನ ಬಿಟ್ಟು ಪೂರ್ಣ ಸಮಯದ ಕೆಲಸ ಮಾಡೋ ದಾರಿ ಹಿಡಿದೆ. ಈ ಕೆಲಸ ತುಂಬಾ ಬೇಸರವನ್ನ ತರಿಸಿದೆ. ಈ ಕೆಲಸ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಅಂತ ತಿಳಿಸಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಭಾನುವಾರ ಕೆಲಸವನ್ನ ಬಿಡೋದಾಗಿ ಹೇಳಿ ಒಂದು ರೀತಿಲಿ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ ಅಂಶುಲ್ ಅವರು ಸೋಮವಾರ ಬೆಳಿಗ್ಗೆ ಮತ್ತೊಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ರು. ಸಮಯ ಏಳು ನಲವತ್ತೈದು ಆಗಿದೆ. ನಾನು ಹತ್ತು ಗಂಟೆಗೆ ಕೆಲಸಕ್ಕೆ ಹೋಗಬೇಕು. ಈ ಕೆಲಸಕ್ಕೆ ಹೋಗೋದು ದೊಡ್ಡ ಹಿಂಸೆ ಆಗಿದೆ. ನನಗೆ ನನ್ನದೇ ಆದ ಸಮಯ ಸಿಗ್ತಾ ಇಲ್ಲ. ಕೆಲಸ ಬಿಡ್ತೇನೆ ಅಂತ ಹೇಳಿದ್ದೆ, ಆದರೆ ಈಗ ಭಯ ಆಗ್ತಾ ಇದೆ. ನಾನು ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲಸ ಬಿಡಬೇಕಾ ಅಥವಾ ಬೇಡವಾ, ಈ ಗೊಂದಲದಲ್ಲಿದ್ದೀನಿ. ಇನ್ನೂ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳುವಂತೆ ನನ್ನ ಮೆದುಳು ನನಗೆ ಹೇಳ್ತಾ ಇದೆ. ಒಂದ್ ಕಡೆ ಮನಸ್ಸು ಸುಮ್ಮನೆ ರಿಸ್ಕ್ ಅನ್ನ ತೆಗೆದುಕೊಂಡು ಕೆಲಸವನ್ನ ಬಿಡುವಂತ ಹೇಳ್ತಾ ಇದೆ ಅಂತ ಹೇಳಿದ್ದಾರೆ. ಅಂಶುಲ್ ಅವರ ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆಯೇ ಹತ್ತು ಸಾವಿರ ಇದ್ದ ಅನುಯಾಯಿಗಳ ಸಂಖ್ಯೆ ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಇಪ್ಪತ್ತೆರಡು ಸಾವಿರ ದಾಟಿದೆ. ವಿಡಿಯೋ ಎರಡು ಮಿಲಿಯನ್ಗಳಿಗಿಂತಲೂ ಹೆಚ್ಚು ವೀಕ್ಷಣೆಗಳನ್ನ ಕಂಡಿದೆ. ಮೂರು ತಿಂಗಳ ಹಿಂದೆ ಅಷ್ಟೇ ಕಂಟೆಂಟ್ ಅನ್ನ ಪೋಸ್ಟ್ ಮಾಡೋದಕ್ಕೆ ಆರಂಭ ಮಾಡಿದ ಅಂಶುಲ್ ಜಿಮ್ಗೆ ಸಂಬಂಧಿಸಿದ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು. ಸದ್ಯ ಈ ಯುವಕ ಮಾಡಿರೋ ವಿಡಿಯೋ ಬೆಂಗಳೂರಿನ ನೈಜತೆಯನ್ನ ತೆರೆದಿಡ್ತಾ ಇದೆ. ಕೆಲಸದ ಹಿಂದೆ ಬಿದ್ದಿರೋ ಯುವ ಜನರ ಮನಸ್ಥಿತಿಯನ್ನ ಹೊರಹಾಕ್ತಾ ಇದೆ. ಅಂಶುಲ್ ಒತ್ತಡದಲ್ಲಿ ಮುಳುಗಿರೋ ಯುವ ಜನರ ಧ್ವನಿಯಾಗಿದ್ದಾರೆ. ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡೋ ಯುವಕರ ನೈಜ ಸ್ಥಿತಿಯನ್ನ ತಿಳಿಸಿದ್ದಾರೆ. ಬೆಂಗಳೂರು ಕನಸುಗಳ ನಗರ, ಆದ್ರೆ ಈ ಕನಸುಗಳ ಹಿಂದೆ ಬಿದ್ದಿರೋ ಯುವ ಜನರು ಮನಃಶಾಂತಿಯನ್ನ ಹಾಳು ಮಾಡ್ಕೊಂಡಿದ್ದಾರೆ. ಒತ್ತಡದಿಂದ ಮನಸ್ಸನ್ನ ಬಲಿ ಕೊಡ್ತಾ ಇದ್ದಾರೆ. ಈ ನಗರದ ಬೆಳವಣಿಗೆ ಅದ್ಭುತ ಆದ್ರೂ ಈ ನಗರದಲ್ಲಿ ಬದುಕ್ತಾ ಇರೋ ಬದುಕಿನ ಗುಣಮಟ್ಟ ಕುಸಿತಾ ಇರೋದು ನಿಜಕ್ಕೂ ಕೂಡ ಸತ್ಯನೇ. ಬೆಳವಣಿಗೆ ಕಾಣೋದಕ್ಕೆ ನಗರ ಬೆಳಿಲೇಬೇಕು, ಆದ್ರೆ ಇದ್ರ ಜೊತೆಗೆ ನಾಗರಿಕರ ಮನಸ್ಸು ಬದುಕು ಬೆಳಿಬೇಕಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.